ನಾವು ಇದುವರೆಗೂ ಕೂಡ 2012ರಿಂದ ಇಲ್ಲಿ ತನಕ ಕೇಂದ್ರ ಸರ್ಕಾರ ಕೆಲಸನೇ ನಾವು ಮಾಡ್ತಾ ಇರೋದು. ಒಂದು ನಯ ಪೈಸೆ ಕೂಡ ಹೆಚ್ಚಿಗೆ ಮಾಡಿಲ್ಲ ಅವರು. ಮತ್ತೆ ಕುಮಾರಸ್ವಾಮಿ ಅವರು ನಮ್ಗೆ ಭರವಸೆ ಕೊಟ್ಟಿದ್ರೆ ನಾವು ಅವ್ರನ್ನ ನಂಬಿದ್ವಿ. ನಾವು ಇವ್ರು ಏನಾದ್ರು ಮಾಡಿ ನಮ್ಗೆ ಹೆಚ್ಚಿಗೆ ಮಾಡ್ತಾರೆ ಅಂತ ಅವ್ರ ಮಾತಿನ ಮೇಲೆ, ವಿಶ್ವಾಸದ ಮೇಲೆ ಹೋರಾಟ ವಾಪಸ್ ಕೊಟ್ಟಿದ್ವಿ ನಾವು.
ಇವತ್ತು ಕೇಂದ್ರ ಸರ್ಕಾರ ನಮ್ಗೆ ಬಜೆಟ್ ನಲ್ಲಿ ಏನು ಗೌರವಧನ ಹೆಚ್ಚು ಮಾಡಿಲ್ಲ. ಈ ಏನು ಬಿಜೆಪಿ ಸರ್ಕಾರ ಬಂದಾಗಿಂದ ನಮ್ಗೆ ಒಟ್ಟ ಅಂಗನವಾಡಿ ನೌಕರಿಗೆ ಯಾವುದೇ ಗೌರವಧನ ಹೆಚ್ಚು ಮಾಡಿಲ್ಲ.
ಅಂಗನವಾಡಿ ನೌಕರರ ಸಂಘಟನೆಯಿಂದ ನಾವು ನಿನ್ನೆಲ್ಲಿಂದ ನಾವು ಎಲ್ಲಾ ಇಡೀ ರಾಜ್ಯಾದ್ಯಂತ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಇವ ಹೋರಾಟ ಮಾಡೋ ಉದ್ದೇಶ ಏನಪ್ಪಾ ಅಂತಂದ್ರೆ, ಆ ಹೋರಾಟವನ್ನು ನಮ್ಗೆ ಹಿಂಪಡೀರಿ ಅಂತ ಹೇಳಿ ನಮ್ಗೆ ಇವತ್ತು ಡೆಲ್ಲಿಗೆ ಅವರೇ ನಮ್ಗೆ ನೇರವಾಗಿ ಅವರು ಕರೆದು ಮ್ಯಾಲ ಅವರೇ ವಿಮಾನದ ಚಾರ್ಜ್ ಇಟ್ಟು ನಮ್ಮನ್ನ ಅಂಗನವಾಡಿ ಎಲ್ಲ ಪದಾಧಿಕಾರಿಗಳನ್ನ, ರಾಜ್ಯ ಪದಾಧಿಕಾರಿಗಳನ್ನೆಲ್ಲ ಕರೆಸಿ ಅವರಲ್ಲಿ ಮಾತುಕತೆ ಮಾಡಿ ಮತ್ತೆ ನಿಮ್ಮ ಬೇಡಿಕೆ ಈಡೇರಿಸಿ ವಾಪಸ್ ಮಾಡ್ರಿ ಹೋರಾಟ ಅಂತ ಹೇಳಿ ಆಮೇಲೆ ನಮ್ಗೆ ಅಲ್ಲಿ ಭರವಸೆ ಕೊಟ್ಟಿದ್ದೇನಪ್ಪಾ ಅಂತಂದ್ರೆ, ನಿಮ್ಗೆ ಈ ಸರ್ತಿ ಕಾಯಂ ಮಾಡ್ತೀನಿ ಮತ್ತೆ ಆಮೇಲೆ ನಿಮ್ಗ ಗೌರವಧನ ಕೂಡ ಹೆಚ್ಚಿಗೆ ಮಾಡ್ತೀನಿ ಅಂತ ಹೇಳಿದ್ರು. ಆದ್ರೂ ಕೂಡ ಭರವಸೆ ಕೊಟ್ಟು ಮತ್ತೆ ಕುಮಾರಸ್ವಾಮಿ ಕರೆಸಿದ್ರು ನಮ್ಮನ್ನ. ಹಾಸನ ಜಿಲ್ಲೆಯವರು ಅವರು ಕೇಂದ್ರ ಸಚಿವರು, ಅವ್ರು ನಮ್ಮನ್ನ ನೇರವಾಗಿ ಕರೆಸಿ ಅಲ್ಲಿ ಮಾತುಕತೆ ಆಡಿಸಿದ್ರು. ಅಲ್ಲಿ ಮತ್ತೆ ಅನ್ನಪೂರ್ಣ ದೇವಿ ಅವರು ನಮ್ಗೆ ಆಶ್ವಾಸನೆ ಕೊಟ್ರು ಮಾತಾಡಿ, ನಮ್ಗೆ ಬಜೆಟ್ ನಲ್ಲಿ ಈ ಸರ್ತಿ ನಮ್ ಬಜೆಟ್ ನಲ್ಲಿ ನಿಮ್ಗೆ ಏನಾದ್ರು ಅನುದಾನ ಕೊಡ್ತೀವಿ ಅಂತಂದು. ಈ ಸರ್ತಿ ಏನೋ ಒಂದು ಮಹಿಳೆಯರಿಗಾಗ್ಲಿ ಮತ್ತೆ ಅಂಗನವಾಡಿ ಸ್ಕೀಮ್ ನೌಕರದಾರಿಗೆ ಯಾರಿಗೊಂದು ನಯ ಪೈಸೆ ಅನುದಾನ ಕೊಟ್ಟಿಲ್ಲ. ಆಕೆ ಅನ್ನಪೂರ್ಣ ದೇವಿ ಅಂತ ಹೆಸರಿಟ್ಟುಕೊಂಡು ಯಾರಿಗ ಅನ್ನನ ಕೊಡದೆ ಇದ್ ಮಾಡಿಬಿಡ್ತಾಳೆ. ಅದಕ್ಕಾಗಿ ನಾವ್ ಇವತ್ತೇನಪ್ಪಾ ಅಂತಂದ್ರೆ, ನಾವೆಲ್ಲರೂ ಕೂಡ ನಾವು ಬಜೆಟ್ ನಲ್ಲಿ ಗೌರವಧನ ಹೆಚ್ಚಿಸ್ಬೇಕು. ಆಮೇಲೆ ಮತ್ತೆ ನಮ್ಗ ಕಾಯಂ ಅಂಗನವಾಡಿ ಸ್ಕೀಮ್ ನೌಕರದಾರನ್ನು ಕಾಯಮತಿ ಮಾಡ್ಬೇಕಂತ ನಾವ್ ಇವತ್ತು ಹೋರಾಟ ಮಾಡುತ್ತಾ, ನಾವು ಈ ಹೋರಾಟವನ್ನು ಅವ್ರು ಏನಾದ್ರು ಈ ಬಜೆಟ್ ನಲ್ಲಿ ಏನು ಮಾಡ್ಲಿಲ್ಲಪ್ಪ ಅಂತಂದ್ರೆ ನಾವು ಮುಂದಿನ ದಿನದಲ್ಲಿ ಮತ್ತೆ ಮತ್ತೆ ಅನಿರ್ದಿಷ್ಟ ಹೋರಾಟವನ್ನು ಮುಂದುವರಿಸುವಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ವಿ. ಅವ್ರ ಏನಾರ ಮತ್ತೆ ಅವ್ರ ಏನಾರ ಮಾಡಿದ್ರು ಕೂಡ, ಯಾಕಂದ್ರೆ ಮಾತು ಕೊಟ್ಟು ಆಶ್ವಾಸನೆ ಮಾಡಿ ನಮ್ಗೆಲ್ಲ ಮೋಸ ಮಾಡಿದ್ರೆ ಮತ್ತೆ ನಾವ್ ಏನ್ ಮಾಡ್ಬೇಕು? ಮತ್ತೆ FRS ಕೆಲಸ ಇವೆಲ್ಲ ಏನವಲ್ಲ, ನಾವ್ ಇದುವರೆಗೂ ಕೂಡ 2012ರಿಂದ ಇಲ್ಲಿ ತನಕ ಕೇಂದ್ರ ಸರ್ಕಾರ ಕೆಲಸನೇ ನಾವ್ ಮಾಡ್ತಾ ಇರೋದು. ಒಂದು ನಯ ಪೈಸೆ ಕೂಡ ಹೆಚ್ಚಿಗೆ ಮಾಡಿಲ್ಲ ಅವರು. ಅದಕ್ಕಾಗಿ ಮತ್ತೆ ಅವ್ರು ಈ ಸರ್ತಿ ನಮ್ಗೆ ಬಜೆಟ್ ನಲ್ಲಿ ಕೊಟ್ಟು ಮತ್ತೆ ನಮ್ಮ ಹೋರಾಟ ವಾಪಸ್ ಪಡಿಸಿ ಹಿಂದಿರುಗಿಸಿ ಅಂತ ಹೇಳಿ ಮತ್ತೆ ನಮ್ಗೆ ಮೋಸ ಮಾಡಿದಂಗ ಆಗಂಗಿಲ್ಲ. ಮತ್ತೆ ಕುಮಾರಸ್ವಾಮಿ ಅವರು ನಮ್ಗೆ ಭರವಸೆ ಕೊಟ್ಟಿದ್ರೆ ನಾವು ಅವ್ರನ್ನ ನಂಬಿದ್ವಿ. ನಾವು ಇವ್ರು ಏನಾದ್ರು ಮಾಡಿ ನಮ್ಗೆ ಹೆಚ್ಚಿಗೆ ಮಾಡ್ತಾರಂತ ಅವ್ರ ಮಾತಿನ ಮೇಲೆ, ವಿಶ್ವಾಸದ ಮೇಲೆ ಹೋರಾಟ ವಾಪಸ್ ಕೊಟ್ಟಿದ್ವಿ ನಾವು. ಆದ್ರೂ ಕೂಡ ಇವತ್ತು ಏನು ಕೊಟ್ಟಿಲ್ಲ ಅಂತಂದ್ರೆ ಏನದ ಅರ್ಥ? ಹೆಣ್ಮಕ್ಳಿಗೆ ಮೋಸ ಮಾಡಿ ಬೀದಿಗೆಲ್ಲ ಹಾಕ ಪರಿಸ್ಥಿತಿ ಇವತ್ತು ಕೇಂದ್ರ ಸರ್ಕಾರ ನಮ್ಮನ್ನ ಕೆಲಸ ಬಿಟ್ಟಿ ಕೆಲಸ ಮಾಡಿಸ್ಕೊಳ್ತಾ ಇದೆ. ಅದಕ್ಕೆ ನಮ್ಮ ಕೆಲಸಕ್ಕೆ ತಕ್ಕಂತೆ ನಮ್ ಕೂಲಿ ಕೊಡ್ಬೇಕಂದ್ರೆ ಗೌರವಧನ ಹೆಚ್ಚಿಸಬೇಕು, ಅಂಗನವಾಡಿ ಕಾರ್ಯಕರ್ತರು ಕಾಯಮತ್ನು ಮಾಡ್ಬೇಕಂತ ನಾವು ಇವತ್ತು ಕೇಳ್ತಾ ಇದ್ವಿ.
1ನೇ ತಾರೀಕು ಬಜೆಟ್ ಮಂಡನೆ ಮಾಡಿದ್ರು. ಅಲ್ಲಿ ನಮ್ಮ ಅಂಗನವಾಡಿ ಕಾರ್ಯಕರ್ತರಿಗೆ, ಅಂಗನವಾಡಿ ನೌಕರರಿಗೆ ಬಜೆಟ್ ನಲ್ಲಿ ಹೆಚ್ಚು ಮಾಡ್ತೀವಿ ಅಂತ ಹೇಳಿದ್ರು. ಇವತ್ತು ಕೇಂದ್ರ ಸರ್ಕಾರ ನಮ್ಗೆ ಬಜೆಟ್ ನಲ್ಲಿ ಏನು ಗೌರವಧನ ಹೆಚ್ಚು ಮಾಡಿಲ್ಲ. ಅದಕ್ಕಾಗಿ ನಾವು ಇವತ್ತು ಏನಂದ್ರೆ ಈ ಪ್ರತಿಭಟನೆ ಮಾಡೋ ಉದ್ದೇಶ ಏನಂದ್ರೆ, ಆ ಬಜೆಟ್ ನಲ್ಲಿ ನಮ್ ಗೌರವಧನ ಹೆಚ್ಚು ಮಾಡಬೇಕು. ನಾವು ಇವತ್ತದು ಬಜೆಟ್ ನ ಪ್ರತಿ ಇವತ್ತು ನಾವಿಲ್ಲಿ ಸುಡ್ತೀವಿ. ನಮ್ ಗೌರವಧನ ಹೆಚ್ಚಾಗತ್ತ ನಾವು ಹೋರಾಟವನ್ನು ಕೈ ಬಿಡೋದಿಲ್ಲ ಅಂತೇಳಿ. ಕಾರಣ ಸರ್, ನಮ್ಗೆ ಇವಾಗ 36,000 ಕೊಡ್ಬೇಕು ಕನಿಷ್ಠ ಕೂಲಿ ಅಂತ ಹೇಳ್ತೀವಿ ನಾವು.
ಈಗ ನಮ್ಗೆ 12,000 ಕೊಡ್ತಾ ಇದ್ದಾರೆ. ನಮ್ಗೆ ಇಲ್ಲಿವರೆಗೆ ಕೊಡೋದು 2700 ಕಾರ್ಯಕರ್ತರು ಕೊಡ್ತಾರೆ, ಟೀಚರ್ ಹೆಲ್ಪರ್ಗಳಿಗೆ 1300 ಕೊಡ್ತಾರ. ಈ ಏನು ಬಿಜೆಪಿ ಸರ್ಕಾರ ಬಂದಾಗಿಂದ ನಮ್ಗೆ ಒಟ್ಟ ಅಂಗನವಾಡಿ ನೌಕರಿಗೆ ಯಾವುದೇ ಗೌರವಧನ ಹೆಚ್ಚು ಮಾಡಿಲ್ಲ. ಅದಕ್ಕೆ ಈಗೇನ್ ನಮ್ಗೇನ್ ಕೇಂದ್ರ ಸಚಿವರು ಏನ್ ಹೇಳಿದ್ರಲ್ಲ, ಅದ್ರ ಪ್ರಕಾರ ನಾವು ಹೆಚ್ಚು ಮಾಡ್ತಾರೆ ಈ ಬಜೆಟ್ ಅಲ್ಲಿ ಅಂತ ಹೇಳಿದ್ವಿ. ಇಲ್ಲಿ ಅದೇನ್ ಬಜೆಟ್ ನಲ್ಲಿ ಹೆಚ್ಚು ಮಾಡ್ಲಾರ್ದಕ್ಕ ನಾವು ಅನಿರ್ದಿಷ್ಟ ಹೋರಾಟಕ್ಕೆ ಹೋಗ್ತೀವಿ. ಮತ್ತೆ ಇವತ್ತು ಬಜೆಟಿನ ಪ್ರತಿಯನ್ನು ಇಲ್ಲಿ ಸುಡುತ್ತಾ ನಾವು ಒಂದು ಪ್ರತಿಭಟನೆಯನ್ನು ಮಾಡ್ತೇವೆ. ಡಿಸೆಂಬರ್ 1ನೇ ತಾರೀಕು 2ನೇ ತಾರೀಕು ಹೋರಾಟಕ್ಕೆ ಕುಂತಾಗ, ಅವತ್ತು ನಾವು ಒಂದಿನ ಕುಂತಾಗ ಮತ್ತೆ ಎರಡನೇ ದಿನಕ್ಕನೇ ಕೇಂದ್ರ ಸಚಿವರಾಗಿರ್ತಕ್ಕಂಥ ಕುಮಾರಸ್ವಾಮಿ ಹಾಸನ ಸಚಿವರವರು ಅಲ್ಲಿ ಮಂಡ್ಯದಲ್ಲಿ ನಾವು 4 ವಿಭಾಗಗಳಲ್ಲಿ ಹೋರಾಟ ನಡೆಯುತ್ತಿತ್ತು. ಅಲ್ಲಿ ಮಂಡ್ಯದಲ್ಲಿ ಅವ್ರು ಸಚಿವರಾಗಿದ್ದದಕ್ಕೆ ಅವ್ರು ನಮ್ಗೆ ಇಮಿಡಿಯೇಟ್ಲಿ ಕರೆಸಿ, ನಾವೆಲ್ಲ ಬಜೆಟ್ ನಲ್ಲಿ ಈ ಸಲ ಬಜೆಟ್ ನಲ್ಲಿ ನಿಮ್ಗೆ ಗೌರವಧನ ಹೆಚ್ಚು ಮಾಡಿಸ್ತೀವಿ ಅಂತೇಳಿ ಅವ್ರನ್ನ ಎಲ್ಲ ವಿಮಾನದ್ದು ಖರ್ಚು ಆಮೇಲೆ ವಸತಿ ಖರ್ಚೆಲ್ಲ ಅವರೇ ನೋಡ್ಕೊಂಡು ನಮ್ಮ ಪದಾಧಿಕಾರಿಗಳು 12 ಜನರನ್ನ ಕರೆಸಿ.
ಜಾರಿ ಮಾಡಿರ್ತಕ್ಕಂಥ ಬಜೆಟ್ ಏನಂತ ಹೇಳಿದ್ರೆ, ಇದು ಒಂದು ಕಾರ್ಮಿಕ ವಿರೋಧಿ ನೀತಿ ಆಗಿರ್ತಕ್ಕಂಥ ಬಜೆಟ್. ವಿಶೇಷವಾಗಿ ಸ್ಕೀಮ್ ನೌಕರರಿಗೆ ಒಂದು ಭಾರಿ ಅನ್ಯಾಯವನ್ನ ಈ ಬಜೆಟ್ ನಲ್ಲಿ ಎಸಗಲಾಗಿದೆ. ಅವರು ಈ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಸಮಗ್ರ ಶಿಶು ಅಭಿವೃದ್ಧಿಗೆ ಏನು ಯೋಜನೆಗೆ ಭಾರಿ ಇದರಲ್ಲಿ ಹಣವನ್ನ ಕಡಿತ ಮಾಡಿರ್ತಕ್ಕಂಥ ವಿಷಯವನ್ನ ನಾವು CITU ಕಾರ್ಮಿಕ ಸಂಘಟನೆಗೆ ಖಂಡಿಸ್ತೀವಿ. ಜೊತೆಗೆ ಯಾವುದೇ ರೀತಿಯ ಸ್ಕೀಮ್ ನೌಕರರಿಗೆ ಇವತ್ತು ಪರ್ಮನೆಂಟ್ ಕೂಡ ಈ ಒಂದು ಬಜೆಟ್ ನಲ್ಲಿ ಇಲ್ಲ. ಜೊತೆಗೆ ಇವತ್ತು ನಾವು ಫೆಬ್ರವರಿ 12ಕ್ಕೆ ಕಾರ್ಮಿಕರೆಲ್ಲರೂ ಕೂಡ ಇಡೀ ದೇಶವ್ಯಾಪಿ ಸಾರ್ವತ್ರಿಕ ಮುಷ್ಕರವನ್ನ ಮಾಡ್ತೀವಿ ಅಂತ ಹೇಳಿ ಕೂಡ ಸರ್ಕಾರಕ್ಕೆ ಈಗಾಗಲೇ ನಮ್ಮ ಮಾಹಿತಿ ಇದ್ರು ಕೂಡ ಯಾವುದೇ ಲೇಬರ್ ಕೋಡ್ಗಳ ಬಗ್ಗೆ ಹಿಂತೆಗೆದುಕೊಳ್ತಕ್ಕಂಥ ಪ್ರಸ್ತಾಪ ಆಗಿರ್ಬೋದು ಮತ್ತು ಅದರಲ್ಲಿ ಯಾವ ಕೆಲವು ವಿಷಯಗಳನ್ನ ಸರಳೀಕರಣ ಮಾಡುವಂತ ವಿಚಾರವಾಗಿ ಕೂಡ ಇವತ್ತು ಕೇಂದ್ರ ಸರ್ಕಾರ ಆ ಒಂದು ಕಾರ್ಮಿಕರ ಪರವಾಗಿ ಯಾವುದೇ ಒಂದು ಅಂಶಗಳನ್ನ ಪ್ರಕಟಿಸದೇ ಇರ್ತಕ್ಕಂಥದ್ದು ಕಾರ್ಮಿಕ ವಿರೋಧಿ ಬಜೆಟ್ ಆಗಿದೆ ಅನ್ನೋಂಥದ್ದು ಮತ್ತು ಇದು ಬಂಡವಾಳಿಗರ ಮತ್ತು ಬಹುರಾಷ್ಟ್ರೀಯ ಕಂಪನಿಗಳ ಪರವಾದ ಬಜೆಟ್ ಅಂತೇಳಿ ನಾವು CITU ಸಂಘಟನೆ ಇದರ ಖಂಡಿಸಿ ಫೆಬ್ರವರಿ 12ಕ್ಕೆ ಸಭೆ ಎಲ್ಲಾ ಟೀಮ್ ನೌಕರರು ಸೇರಿದಂತೆ ಎಲ್ಲಾ ಸಂಘಟಿತ ಅಸಂಘಟಿತ ಎಲ್ಲಾ ಕಾರ್ಮಿಕರು ನಾವು ಮುಷ್ಕರ ಅಂದ್ರೆ ನಮ್ಮ ನಮ್ಮ ಕೆಲಸವನ್ನ ಅವತ್ತ ಸ್ಥಗಿತಗೊಳಿಸಿ ಸಾರ್ವಜನಿಕರಲ್ಲಿ ನಾವು ಸ್ವಯಂ ಪ್ರೇರಿತ ಬಂದ್ ಮಾಡೋ ಮೂಲಕ ನಮ್ಮ ಇದು ಕಾರ್ಮಿಕರ ಮುಷ್ಕರ ಅಂತ ಹೇಳಿದ್ರೆ ಜನಸಾಮಾನ್ಯರ ಮುಷ್ಕರ ಕೂಡ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಜೊತೆಗೆ ಇವತ್ತು ಕಾರ್ಮಿಕರು ದುಡಿದ್ರೇನೆ ಇವತ್ತು ಆ ಒಂದು ಸಂಪತ್ತು ಸೃಷ್ಟಿ ಆಗ್ತದೆ ಮತ್ತು ಈ ಎಲ್ಲ ಈ ಹಣಕಾಸಿನ ಒಂದು ಇದೇನಾದ ಅದನ್ನ ಇದು ಮಾಡ್ಲಿಕ್ಕೆ ಹೆಚ್ಚಳ ಮಾಡ್ಲಿಕ್ಕೆ ಕಾರ್ಮಿಕರಿಂದನೇ ಸಾಧ್ಯತೆ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ವ್ಯಾಪಾರ ಸಂಘ ಸಂಸ್ಥೆಗಳಿಗೆ ಕೂಡ ಇದು ಒಂದು ರೀತಿಯ ಚಿಲ್ಲರೆ ವ್ಯಾಪಾರದಲ್ಲಿ ಇರ್ಬೋದು ಮತ್ತೆ ಬೇರೆ ಬೇರೆ ದೊಡ್ಡ ದೊಡ್ಡ ವ್ಯಾಪಾರಸ್ಥರಿಗೆ ಕೂಡ ಇದು ಮಾರಕವಾಗಿರ್ತಕ್ಕಂಥ ಅಂಶ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಸ್ವಯಂ ಪ್ರೇರಿತ ಬಂದ್ ಮಾಡ್ಬೇಕಂತ ಹೇಳಿ ಜನರಲ್ ಅಪೀಲ್ ಮಾಡೋ ಮುಖಾಂತರ ಮತ್ತು ಬೃಹತ್ ರ್ಯಾಲಿ ಪ್ರತಿಭಟನೆಗಳನ್ನ ಮಾಡೋ ಕೇಂದ್ರ ಸರ್ಕಾರಕ್ಕೆ ಮನವಿಯನ್ನ ಕೊಡ್ತಾ ಇದ್ದೀವಿ.